ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ನಾಯಕ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಎರಡು, ಆಮ್ಲ ಮತ್ತು ಪ್ರತ್ಯಾಮ್ಲ ಮತ್ತು ಲವಣಗಳು. ಆ ಅಧ್ಯಾಯದಲ್ಲಿ ಚಟುವಟಿಕೆ ಎರಡು ಪಾಯಿಂಟ್ ಮೂರು. ಚಟುವಟಿಕೆ ಹೆಸರು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹದೊಂದಿಗೆ ಹೇಗೆ ವರ್ತಿಸುತ್ತವೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಆಧಾರ ಸ್ತಂಭ ಬೇಕು, ಒಂದು ಪ್ರಣಾಳ ಬೇಕು, ಒಂದು ರಬ್ಬರ್ ಬಿಡೆ ಬೇಕು ಮತ್ತು ಮನ ನಾಳ ಬೇಕು, ಮತ್ತೆ ಒಂದು ಸಾಬೂನಿನ ಪೌಡರ್ ಬೇಕು, ಮತ್ತೆ ಸಲ್ಫರಿಕ್ ಆಮ್ಲ ಬೇಕು, ಮತ್ತೆ ಸತುವಿನ ಚೂರುಗಳು ಬೇಕು, ಮತ್ತೆ ಬೆಂಕಿ ಪಟ್ಟಣ ಬೇಕು, ಮತ್ತೆ ಒಂದು ಕ್ಯಾಂಡಲ್ ಬೇಕು, ಆಸಿಡ್ ಫಿಲ್ಲರ್ ಒಂದು ಬೇಕು. ಮೊದಲಿಗೆ ನಾವು ಸತುವಿನ ಚೂರುಗಳನ್ನು ಪ್ರಣಾಳ ಒಳಗೆ ಹಾಕಬೇಕು. ಇಲ್ಲಿ ಸಾಬೂನ ಮೊದಲಿಗೆ ನಾವು ಸಾಬೂನಿನ ಪುಡಿಯನ್ನು ನೀರಿನೊಳಗೆ ಅಲಗಾಡಿಸಬೇಕು. ಈಗ ಇಲ್ಲಿ ಸಾಬೂನಿನ ನೀರು ಆಗಿದೆ. ಈಗ ಈ ಮುಚ್ಚಳವನ್ನು ಬಿರುಡೆಯನ್ನು ತೆಗೆಯಬೇಕು. ಈಗ ಸತುವಿನ ಚೂರುಗಳನ್ನು ಇದರೊಳಗೆ ಹಾಕಬೇಕು. ಇಲ್ಲಿ ನೋಡಬಹುದು, ಸತುವಿನ ಚೂರು ಇಲ್ಲಿ ಇವೆ. ನಂತರ ಈ ಪ್ರಣಾಳದಲ್ಲಿ ನಾವು ಸಲ್ಫರಿಕ್ ಆಮ್ಲವನ್ನು ಹಾಕಬೇಕು. ಇದನ್ನು ಬಳಸಬೇಕಾದ್ರೆ ಎಚ್ಚರಿ ಎಚ್ಚರಿಕೆಯಿಂದ ಬಳಸಬೇಕು, ಏಕೆಂದರೆ ಇದು ತುಂಬಾ ಅಪ ಅಪಾಯಕಾರಿ. ನಂತರ ಈ ಪ್ರಣಾಳದಲ್ಲಿ ಹಾಕಬೇಕು. ಇಲ್ಲಿ ನೋಡಬಹುದು, ಇದು ಎಷ್ಟು ಅಪಾಯಕಾರಿ, ಎಷ್ಟು ಊದ್ರ ಬರುತ್ತಿದೆ. ಇಲ್ಲಿ ನೋಡಬಹುದು, ಇಲ್ಲಿ ಎಷ್ಟು ಗುಳ್ಳೆಗಳು ಉತ್ಪತ್ತಿಯಾಗುತ್ತಿವೆ. ಈಗ ನಾವು ಮೇಣಬತ್ತಿಯಿಂದ ಬೆಂಕಿಯನ್ನು ಉರಿಸಿ ಇಲ್ಲಿ ಗುಳ್ಳೆ ಹತ್ರ ಇಟ್ಟಿದಾಗ ಇಲ್ಲಿ ಪಾಪ್ ಶಬ್ದ ಎಂದು ಕೇಳುತ್ತದೆ. ಇಲ್ಲಿ ನೋಡಬಹುದು, ಇಲ್ಲಿ ಪಾಪ್ ಶಬ್ದ ಕೇಳಿಸ್ತಿದೆ. ಪಾಪ್ ಶಬ್ದ ಕೇಳಿಸಿದ್ರೆ ಇಲ್ಲಿ ಹೈಡ್ರೋಜನ್ ಅನಿಲ ಉತ್ಪತ್ತಿ ಆಗುತ್ತಿದೆ ಎಂದು ಅರ್ಥ. ಇಲ್ಲಿ ನೀವು ಗಮನಿಸಬಹುದು, ಪಾಪ್ ಶಬ್ದ ಬಂದರೆ ಹೈಡ್ರೋಜನ್ ಅನಿಲ ಉತ್ಪತ್ತಿಯಾಗುತ್ತಿದೆ. ಧನ್ಯವಾದಗಳು.